enantheeri?
ಇನ್ನು ರಾಜ್ಯದ ಬೇರೆ ಬೇರೆ ಕಡೆಗೆ ನಾನು ಜನಗಳಿಗೆ ಜಾಸ್ತಿ ಕುತೂಹಲ ಅಂತ ಹೇಳಿದ್ರೆ ಬೆಂಗಳೂರು ಸುತ್ತಮುತ್ತಲಿನ ಏನಾಗುತ್ತೆ ಅಂತ. ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ ಮತ್ತು ಬೆಂಗಳೂರು ಕೇಂದ್ರ ಮತ್ತು ಚಿಕ್ಕಬಳ್ಳಾಪುರ ಸುತ್ತಮುತ್ತ ಇರುವಂಥದ್ದು ನಾಲ್ಕು ಬಗ್ಗೆ ನಾವು ಒಂದು ಸ್ವಲ್ಪ ಗಮನ ಹರಿಸೋಣ. ಈಗಾಗಲೇ ನೀವು ಬೆಂಗಳೂರಿನಲ್ಲಿ ನೋಡ್ತು ಅಂತ ಹೇಳಿದ್ರೆ ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಬೆಂಗಳೂರು ಬಿ ಜೆ ಪಿಯ ಭದ್ರಕೋಟೆ ಆಗಿದೆ. ಸೊ ಬಿ ಜೆ ಪಿಯ ಭದ್ರಕೋಟೆ ಮತ್ತು ಕಳೆದ ವರ್ಷ ನೋಡ್ತಾ ಹೋದರೆ ಚಿಕ್ಕಬಳ್ಳಾಪುರನೂ ಬೆಂಗಳೂರು ಚಿಕ್ಕಬಳ್ಳಾಪುರದಲ್ಲಿ ಬಿ ಜೆ ಪಿ ಗೆದ್ದಿತ್ತು. ಸೊ ಹಾಗಾಗಿ ಈ ಸತಿ ನಾಲ್ಕಲ್ಲೂ ಬಿ ಜೆ ಪಿಯವರ ಏನು ಅಭ್ಯರ್ಥಿಗಳಿದ್ದಾರೆ. ಅದರಲ್ಲೂ ಸಹ ಎರಡರಲ್ಲಿ ಅಂದರೆ ಬೆಂಗಳೂರು ದಕ್ಷಿಣದಲ್ಲಿ ಹೋದ ಸತಿ ಏನು ಗೆದ್ದಿದ್ದಂಥ ಇನ್ನು ಬೆಂಗಳೂರು I mean B J ಪಿಯ ಯುವ ಮೋರ್ಚಾದ ಅಧ್ಯಕ್ಷರಾದಂಥ ತೇಜಸ್ವಿ ಸೂರ್ಯ ಮತ್ತೊಮ್ಮೆ ಎರಡನೇ ಬಾರಿ ನಿಂತ್ಕೊಂಡಿದ್ದಾರೆ. ಇನ್ನು ನಾಲ್ಕನೇ ಬಾರಿಗೆ ಸತತವಾಗಿ ಹ್ಯಾಟ್ರಿಕ್ ಗಳಿಸಿರುವಂಥ ಪಿ ಸಿ ಮೋಹನ್ ನಾಲ್ಕನೇ ಬಾರಿ ಬೆಂಗಳೂರು ಕೇಂದ್ರದಿಂದ ಮಾಡ್ತಾ ಇದ್ದಾರೆ. ಇನ್ನು ಉತ್ತರದಲ್ಲಿ ಕಳೆದ ಎರಡು ಸತಿ ಏನು ಕೇಂದ್ರದ ಮಾಜಿ ಸಚಿವ ಮತ್ತು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂಥ ಡಿ ವಿ ಸದಾನಂದ ಗೌಡರು ತಾವು ಚುನಾವಣಾ ರಾಜಕೀಯದಿಂದ ನಿವೃತ್ತ ಆಗ್ತೀನಿ ಅಂತ ಹೇಳಿದ್ಮೇಲೆ ಅವರ ಜಾಗಕ್ಕೆ ಏನು ಕಳೆದ ಬಾರಿ ಮೂರು ಲಕ್ಷಕ್ಕೂ ಅಧಿಕ ಮತಗಳಿಂದಂಥ ಗೆದ್ದಿದ್ದಂಥ ಚಿಕ್ಕಮಗಳೂರು ಮತ್ತು ಉಡುಪಿ ಕ್ಷೇತ್ರದಿಂದ ಗೆದ್ದಿದ್ದಂಥ ಮತ್ತು ಕೇಂದ್ರದ ಸಚಿವೆ ಕೂಡ ಆಗಿರುವಂಥ ರಾಜ್ಯದ ಮಾಜಿ ಇಂಧನ ಸಚಿವೆ ಕೂಡ ಆಗಿರುವಂಥ ಶೋಭಾ ಕರಂದ್ಲಾಜೆನ ಕರ್ಕೊಂಡ್ಬಂದಿದ್ದಾರೆ. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಹೋದ ಸತಿಯ ಆರೋಗ್ಯ ಸಚಿವರಾಗಿದ್ದಂಥ ಡಿ ಸುಧಾಕರ್ ಅವರನ್ನು ಸೋತಿದ್ರಲ್ಲಿ ಚಿಕ್ಕಬಳ್ಳಾಪುರದ ಸೋತಿದ್ರು. ಈಗ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಅವರನ್ನ ಅಧಿಕೃತವಾಗಿ ಲೋಕಸಭಾ ಚುನಾವಣೆ ಮಾಡ್ತಿದ್ದಾರೆ. ಕರ್ನಾಟಕದಲ್ಲಿ ಪ್ರತಿ ಸತಿ ಏನಾಗ್ತಿತ್ತು ಅಂದರೆ ತ್ರೀ ಅದು ಟ್ರಯಾಂಗಲ್ ಫೈಟ್ ಆಗ್ತಿತ್ತು, ತ್ರಿಕೋನ ಸ್ಪರ್ಧೆ ಆಗ್ತಿತ್ತು. ತ್ರಿಕೋನ ಸ್ಪರ್ಧೆ ಆಗ್ತಿದ್ದಾಗ ಅಲ್ಲಿ ಓಟುಗಳು ಹಂಚೋಗ್ತಾ ಇತ್ತು. ಆದರೆ ಈ ಸತಿ ಏನಾಗಿದೆ ಅಂತ ಹೇಳಿದ್ರೆ ನೇರ ನೇರ ಹಣೆ ಹಣೆ ಹಣಾಹಣಿ ಇದೆ. ಮತ್ತು ಯಾವಾಗಲೂ ಹೋದ ಸತಿ ಕಾಂಗ್ರೇಸ್ ಮತ್ತು ಜೆ ಡಿ ಎಸ್ ಅವರು ಇರಬೇಕಿದ್ರೆ ಅದು ಉನ್ನತ ಮಟ್ಟದಲ್ಲಾಗಿತ್ತು. ಅದರ ತಳಮಟ್ಟದಲ್ಲಿ ಯಾರೇ ಕಾರ್ಯಕರ್ತರುಗಳಿಗೆ ಅದು ಆಗಿರಲಿಲ್ಲ. ಸೊ ಹಾಗಾಗಿ ಅವರು ಹೋದ ಸತಿ ಸೋತಿದ್ರು. ಆದರೆ ಈ ಬಾರಿ ಏನಾಗಿದೆ ಅಂತ ಹೇಳಿದ್ರೆ ಮತ್ತು ಅದು ಚುನಾವಣೆಯ ಕೆಲವೇ ಕೆಲವು ಹಿಂದಿನ ದಿನ, ಕೆಲವೇ ಕೆಲವು ತಿಂಗಳುಗಳಿದೆ ಅಥವಾ ಕೆಲವೇ ಕೆಲವು ವಾರಗಳಿದೆ ಎನ್ನುವಾಗ ಅವರು ಅಲ್ಲಿ ಹೊಂದಾಣಿಕೆ ಮಾಡ್ಕೊಂಡಿದ್ದರು, ಚುನಾವಣಾ ಪೂರ್ವ ಹೊಂದಾಣಿಕೆ ಮಾಡ್ಕೊಂಡಿದ್ದರು. ಸೊ ಹಾಗಾಗಿ ಅಲ್ಲಿ ಸರಿಯಾದಾಗಿರಲಿಲ್ಲ. ಹಾಗಾಗಿ ಮಂಗ್ ಮಂಡ್ಯದಲ್ಲೂ ಸೋಲ್ಬೇಕಾಗಂತ ಬಂದಿತ್ತು. ಸ ಸ್ವತಃ ಮುಖ್ಯಮಂತ್ರಿಗಳಾಗಿದ್ದಂಥ ಕುಮಾರಸ್ವಾಮಿಯವರ ಮಗ ನಿಖಿಲೇ ಸೋತಿ ನಿಖಿಲ್ ನಿಂತ್ಕೊಂಡಿದ್ರು. ಅವರೇ ಸುಮಲತಾ ಮುಂದೆ ಬಿ ಜೆ ಪಿಯ ಬೆಂಬಲಿತ ಸುಮಲತಾ ಎದುರುಗಡೆ ನಿಂತ್ಕೊಂಡು ಸೋತ ಸೋಲ್ಬೇಕಾಗಿತ್ತು. ಆದರೆ ಈ ಬಾರಿ ಎನ್ ಡಿ ಎಗೆ ತೆಕ್ಕೆಗೆ ಬಂದಿದ್ದಂಥ ಜೆ ಡಿ ಎಸ್ ಮತ್ತು ಇದಕ್ಕಿಂತ ಮುಂಚೆನೇ, ಚುನಾವಣೆಗಿನ ಮುಂಚೆನೇ ಸುಮಾರು ಒಂದು ಮೂರು ನಾಲ್ಕು ತಿಂಗಳುಗಳ ಮುಂಚೆನೇ ಅವರು ಅಧಿಕೃತವಾಗಿ ಎನ್ ಡಿ ಎ ತೆಕ್ಕೆಗೆ ಬಂದಿದ್ದಲ್ದಲ್ಲೇ ಅವಾಗಲಿಂದನೇ ಉತ್ತಮವಾದ ವಾತಾವರಣ ಮಾಡ್ಕೊಂಬಂದರು. ಮತ್ತು ಎಲ್ಲೇದೇ ಆಗಲಿ ಯಾವುದೇ ರೀತಿಯಾದ ಗೊಂದಲಗಳಿಗೆ ಆಸ್ಪದ ಕೊಡಲಿಲ್ಲ.
ಮತ್ತೇನಂದ್ರೆ ನಾಲ್ಕು ಸೀಟ್ ಬೇಕು, ಐದು ಸೀಟ್ ಬೇಕು, ಹತ್ತು ಸೀಟ್ ಬೇಕು ಅನ್ನೋದಿರಲಿಲ್ಲ. ಅವ್ರು ಏನು ಮೂರು ಕೊಟ್ಟರು, ಅವ್ರು ಇದ್ದಿದ್ದು ಸಾಮರ್ಥ್ಯ ಅದಿದ್ದು ಒಂದು ಕಳೆದ ಬಾರಿ ಗೆದ್ದಿದ್ದಂಥ ಹಾಸನ, ಎರಡನೇದು ಅವರು ಇಲ್ಲಿ ಮಂಡ್ಯದಲ್ಲಿ ಜಿದ್ದಾಜಿದ್ದಿ ಬೇಕು ಅಂತ ಮಂಡ್ಯ ತೊಗೊಂಡ್ರು, ಮತ್ತು ಇನ್ನೊಂದು ಕೋಲಾರ ತೊಗೊಂಡ್ರು. ಹೀಗಾಗಿ ಅಲ್ಲಿ ಯಾವುದೇ ರೀತಿಯಾದ ಕ್ಷೇತ್ರ ವಿಂಗಡಣೆ ಕ್ಷೇತ್ರದಲ್ಲಿ ಹೋರಾಟ ಬರಲಿಲ್ಲ. ಮತ್ತು ಕಾರ್ಯಕರ್ತರು ಸಹ ಎರಡೂ ಕಡೆಯೂ ಎದುರಿಗೆ ಒಂದು ಉತ್ತಮವಾದ ಹೊಂದಾಣಿಕೆ ಆಗ್ತಿದ್ದಾರೆ. ಹಾಗಾಗಿರೋದ್ರಿಂದ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯವರು ಯಾವಾಗಲೂ ನಾವು J D S B J P ಅಂತ ಹೋಗ್ತಿಲ್ಲ, ಎನ್ ಡಿ ಎ ಅಭ್ಯರ್ಥಿ ಅಂತ ಹೋಗ್ತಿದ್ದಾರೆ. ಮತ್ತು ನರೇಂದ್ರ ಮೋದಿಯವ್ರನ್ನ ಗೆಲ್ಲಿಸಬೇಕು. ಹೋದ ಸತಿ ಬಂದಾಗಿತ್ತು, ಮಗದೊಮ್ಮೆ ನಾವು ನರೇಂದ್ರ ಮೋದಿಯವ್ರನ್ನ ಪ್ರಧಾನಮಂತ್ರಿಗಳು ಮಾಡೋದಕ್ಕೋಸ್ಕರ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತರು ಒಗ್ಗಟ್ಟಾಗಿರೋದು ಅದು ಒಂದು ಪ್ಲಸ್ ಪಾಯಿಂಟ್ ಆಗಿದೆ ಅಂತ ಹೇಳಿದ್ರು ತಪ್ಪಾಗಲಾರದು. ಇನ್ನು ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿರುವಂಥ ಯುವ ನೇತಾರ ಅವರಿಗೆ ಏನಂತ ಹೇಳಿದ್ರೆ ಕರೋನಾ ಸಮಯದಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡಿರುವಂಥದ್ದು ಎಲ್ಲರಿಗೂ ಗೊತ್ತಿದೆ. ಸೊ ಹಾಗಾಗಿ ಸ್ವತಃ ಅಲ್ಲಿ ಇರುವಂಥದ್ದು ಬೆಂಗಳೂರಿನಲ್ಲಿ ಹೋದ ಸತಿನೂ ಅಷ್ಟೇ ಅಷ್ಟೆಲ್ಲ ಕಾಂಗ್ರೇಸ್ ಅಲೆ ಇದ್ರೂ ಕಳೆದ ಬಾರಿ ಬೆಂಗಳೂರಿನಲ್ಲಿ ಬಿ ಜೆ ಪಿಗೆ ಜಾಸ್ತಿಯಾಗಿ ಗೆದ್ದಿರೋದ್ರಿಂದ ಬೆಂಗಳೂರು ದಕ್ಷಿಣದಲ್ಲಿ ಸೌಮ್ಯ ರೆಡ್ಡಿ ನಿಂತುಕೊಂಡಿರೋದು ಡಮ್ಮಿ ಕ್ಯಾಂಡಿಡೇಟ್ ಅಂತ ಹೇಳಿದ್ರು ತಪ್ಪಾಗಲಾರದು. ಯಾಕೆಂದರೆ ಅಪ್ಪ ಸ್ವತಃ ಸಾರಿಗೆ ಸಚಿವರಾಗಿದ್ದಾರೆ, ಆದರೆ ಅಪ್ಪ ತನ್ನ ಮಗಳು ನಿಂತಿದ್ದರು ಜಾಸ್ತಿ ಕಾನ್ಸಂಟ್ರೇಟ್ ಆನೇಕಲ್ ಕಡೆ ಹೋಗ್ತಾ ಇದ್ದಾರೆ, ಅಲ್ಲಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರಿಗೂ ಗೊತ್ತು ತನ್ನ ಮಗಳು ಅಷ್ಟೊಂದು ಗೆಲ್ತಾಳೆ ಅನ್ನೋದು ಗೊತ್ತಿಲ್ಲ. ಸೊ ಹಾಗಾಗಿ ಗೆಲ್ಬೋದು ಅನ್ನೋದು ಅದೇ. ಮತ್ತು ಇದರಲ್ಲೂ ಅಷ್ಟೇ ಆಕೆ ಹದಿನಾರು ಮತಗಳ ಅಂತರದಿಂದ ಸೋತಿದ್ದಾಳೆ. ಸೊ ಜನಗಳಲ್ಲಿ ಏನು ಅಂಥ ಒಲವಿರಲಿಲ್ಲ. ಸೊ ಹಾಗಾಗಿ ಈ ಸತಿ ಹೋದ ಸತಿ ಏನು ಎರಡರಿಂದ ಮೂರು ಲಕ್ಷದ ಅಂತರದಲ್ಲಿ ಗೆದ್ದಿದ್ದರು, ಈ ಸತಿ ಆ ಗೆಲುವಿನ ಅಂತರ ಜಾಸ್ತಿ ಆಗತ್ತೆ ಅಂತಲೇ ಎಲ್ಲರೂ ಹೇಳ್ತಾ ಇದ್ದಾರೆ. ಇನ್ನು ಬೆಂಗಳೂರು ಕೇಂದ್ರದಲ್ಲಿ ಪಿ ಸಿ ಮೋಹನ್ ಅವರು ಸತತವಾಗಿ ಏನಂತ ಹೇಳಿದ್ರೆ ಬೇರೆ ಎಲ್ಲ ಬಿ ಜೆ ಪಿ ಅಭ್ಯರ್ಥಿಗಳು ನೋಡಿದ್ರೆ ಯಾವುದಾದ್ರು ಒಂದು ಬಣಕ್ಕಿರ್ತಾರೆ, ಅವರು ಒಂದು ಯಡಿಯೂರಪ್ಪ ಬಣ ಇರ್ತಾರೆ ಅಥವಾ ಅವರು ಯಡಿಯೂರಪ್ಪ ವಿರೋಧಿ ಬಣ ಅಥವಾ ಆ ಬಣ ಈ ಬಣ ಅಂತ ಹೇಳ್ತಾ ಇರ್ತಾರೆ. ಎಲ್ಲರಲ್ಲೂ ಅಂತಂದರೆ ಯಾವುದೇ ಬಣ ಇದ್ದಲ್ಲೇ ಒಂದು ಸತತವಾಗಿ ಬಿ ಜೆ ಪಿಗೆ ಅಂತ ಇದ್ದಾರೆ, ಯಾರಾದರೂ ಒಂದಿದ್ದಾರೆ, ಕೆಲವೇ ಕೆಲವು ಶಾಸಕರಿದ್ದಾರೆ ಅಂತ ಹೇಳಿದ್ರೆ ಅಥವಾ ಕೆಲವೇ ಕೆಲವು ಸಂಸದರುಗಳಿದ್ದಾರೆ ಅಂದರೆ ಅದರಲ್ಲಿ ಪಿ ಸಿ ಮೋಹನ್ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಪಿ ಸಿ ಮೋಹನ್ ಅವರು ಯಾವುದೇ ರೀತಿಯ ಯಾವುದೇ ಬಣಗಳಲ್ಲೂ ನೋಡ್ಕೊಳ್ಳೋಕೆ ಹೋಗಲ್ಲ. ಮತ್ತು ಇನ್ನೊಂದು ಹೇಳಿದ್ರೆ ಸಾಮಾನ್ಯ ಜನರಿಗೂ ಕೈಗೆಟುಕುವಂಥ ಮನುಷ್ಯ ಅಂತ ಹೇಳ್ತಾರೆ. ಯಾವುದೇ ಮದುವೆ ಮದುವೆ ಮುಂಜಿಗಳ ಸಮಾರಂಭವಾಗಲಿ ಅಥವಾ ಯಾರದೇ ಮನೆಯಲ್ಲಿ ಶುಭ ಅಥವಾ ಅಶುಭವಾಗಲಿ ಅಲ್ಲಿ ಮೊಟ್ಟ ಮೊದಲನೇದಾಗಿ ನೀವು ಯಾರಾದರೂ ನೋಡ್ತೀವಿ ರಾಜಕಾರಣಿಗಳಲ್ಲಿ ಹೋಗಿ ನೋಡ್ತೀವಿ ಅಂದರೆ ಅಲ್ಲಿ ಪಿ ಸಿ ಮೋಹನ್ ಇರ್ತಾರೆ. ಸರಳ ಸಜ್ಜನ ನಿಗರ್ವಿ ಅಂತ ತೊಗೊಂಡಿದ್ದಾರೆ. ಸೊ ಹಾಗಾಗಿ ಸದ್ದಿಲ್ದಲೇ ಗೆಲ್ತಾ ಬಂದಿದ್ದಾರೆ, ಸತತವಾಗಿ ಹ್ಯಾಟ್ರಿಕ್ ಮಾಡಿದ್ದಾರೆ. ಈ ಸತಿ ನಾಲ್ಕನೇ ಸತಿನೂ ಗೆಲ್ಲುವಂತ ಇದ್ದಾರೆ. ಯಾಕೆಂತ ಹೇಳಿದ್ರೆ ಹೋದ ಸತಿ ರಿಜ್ವಾನ್ ಅವರು ಕೊಟ್ಟಿದ್ದರು, ರಿಜ್ವಾನ್ ಸ್ವಲ್ಪ ತುಂಬ ಟಫ್ ಫೈಟ್ ಕೊಟ್ಟಿದ್ದರು. ಹಾಗೆ ಕೊಟ್ಟರು ಮಹದೇವಪುರದಲ್ಲಿ ಕೊನೆಗೆ ಅಂತಿಮ ಘಟ್ಟದಲ್ಲಿ ಮಹದೇವಪುರದಲ್ಲಿ ಅವರು ಒಳ್ಳೆಯ ಲೀಡ್ ಬಂದು ಒಂದು ಲಕ್ಷಕ್ಕೂ ಅಂತರದಿಂದ ಗೆದ್ದಿದ್ದರು. ಈ ಸತಿ ಕೊಟ್ಟಿರುವಂಥ ಅಂಥ ಏನು ಉತ್ತಮವಾದ ಏನು ಟಫ್ ಅಂತ ಏನು ಅನ್ಸ್ಕೊಳ್ಳೋದಿಲ್ಲ. ಹಾಗಾಗಿ ಬೆಂಗಳೂರು ಕೇಂದ್ರದಲ್ಲೂ ಸಹ ಮಗದೊಮ್ಮೆ ಅಂದರೆ ನಾಲ್ಕನೇ ಬಾರಿ ಪಿ ಸಿ ಮೋಹನ್ ಅವರು ನಿಚ್ಚಳವಾಗಿ ಬರ್ತಾರೆ ಅಂತ ಹೇಳಿದ್ರು ತಪ್ಪಾಗಲಾರದು.
ಇನ್ನು ತುಂಬ ಕುತೂಹಲ ಇರೋದು ಎಲ್ಲರಿಗೂ ಏನಂತ ಹೇಳಿದ್ರೆ ಬೆಂಗಳೂರು ಉತ್ತರ. ಬೆಂಗಳೂರು ಉತ್ತರ ಏನಪ್ಪ ಅಂತ ಹೇಳಿದ್ರೆ ಅದೊಂಥರ ನೀವು ಕಳೆದ ಇಪ್ಪತ್ತು ವರ್ಷಗಳಿಂದ ನೋಡ್ಕೊಂಡು ಬನ್ನಿ. ಕಳೆದ ಇಪ್ಪತ್ತು ವರ್ಷದ ಹಿಂದೆ ಜಾಫರ್ ಶರೀಫ್ ಅವರು ಗೆದ್ದಿದ್ದರು. ಅದಾದಮೇಲೆ ಬಿ ಜೆ ಪಿಯಿಂದ ಬಂದಂಥ ಮಾಜಿ I P S ಅಧಿಕಾರಿ ಸಾಂಗ್ಲಿಯಾನ ಗೆದ್ದರು. ಸೊ ಜಾಫರ್ ಶರೀಫ್ ಅವ್ರನ್ನ ಸೋಲಿಸಿ ಸಾಂಗ್ಲಿಯಾನ ಗೆದ್ದರು. ಅದಾದಮೇಲೆ ಸಾಂಗ್ಲಿಯಾನ ಆದಮೇಲೆ ಡಿ ಬಿ ಚಂದ್ರೇಗೌಡರನ್ನ ಕರ್ಕೊಂಬಂದು ನಿಲ್ಲಿಸಿ ಗೆಲ್ಲಿಸಿದ್ರು. ಡಿ ಬಿ ಚಂದ್ರೇಗೌಡರಾದಮೇಲೆ ಸತತವಾಗಿ ಎರಡು ಬಾರಿ ಡಿ ವಿ ಸದಾನಂದಗೌಡ ಅವ್ರನ್ನ ಗೆಲ್ಲಿಸಿದ್ರು. ಸೊ ಹಾಗಾಗಿ ಬೆಂಗಳೂರು ಉತ್ತರ ಅನ್ನೋದು ಬಿ ಜೆ ಪಿಯ ಭದ್ರಕೋಟೆ ಆಗಿರೋದಷ್ಟೇ ಅಲ್ಲಲ್ಲಿ ಇಲ್ಲಿ ಒಕ್ಕಲಿಗರ ಪ್ರಾಬಲ್ಯ ಜಾಸ್ತಿಯಾಗಿದೆ. ಸೊ ಈ ಬಾರಿಯೂ ಸಹ ಅದು ಸತತವಾಗಿ ನೀವು ಡಿ ಬಿ ಚಂದ್ರೇಗೌಡರಾಗಲಿ ಅಥವಾ ಡಿ ವಿ ಸ ಡಿ ವಿ ಸದಾನಂದಗೌಡರು ನಿಲ್ಲಿಸಿದ್ರು. ಈ ಸತಿನೂ ಸಹ ಮತ್ತೊಮ್ಮೆ ಒಕ್ಕಲಿಗರ ಕ್ಯಾಂಡಿಡೇಟ್ ಅಂತ ಒಕ್ಕಲಿಗರ ಅಭ್ಯರ್ಥಿಯಾಗಿ ಎರಡೂ ಪಕ್ಷದ ಒಕ್ಕಲಿಗರು ಕೊಟ್ಟಿದ್ದಾರೆ. ಒಂದು ರಾಜೀವ್ ಪ್ರೊಫೆಸರ್ ರಾಜೀವ್ ಗೌಡ ಅಂತ ಕೊಟ್ಟಿದ್ದಾರೆ, ಮತ್ತು ಶೋಭಾ ಕರಂದ್ಲಾಜೆ ಅವರು ಕೊಟ್ಟಿದ್ದಾರೆ. ಜಾತಿಯಲ್ಲಿ ನೋಡಿದ್ರೆ ಇಬ್ಬರು ಒಕ್ಕಲಿಗರು. ಆದರೆ ಒಂದು ಅಡ್ವಾಂಟೇಜ್ ಬಿ ಜೆ ಪಿ ಅಭ್ಯರ್ಥಿಗಿದೆ ಅಂತ ಹೇಳಿದ್ರೆ ಶೋಭಾ ಕರಂದ್ಲಾಜೆ ಎಲ್ಲರಿಗೂ ಗೊತ್ತಿದ್ದಾರೆ. ಯಾಕೆಂದರೆ ಆಕೆ ಆಕೆ ರಾಜ್ಯದಲ್ಲೂ ಆಕೆ ಸಚಿವೆಯಾಗಿದ್ದರು ಮತ್ತು ಉತ್ತಮ ಹೆಸರಿಗೆ ತೊಗೊಂಡಿದ್ದಾರೆ. ಸೊ ಪ್ರಸ್ತುತವಾಗಿ ಆಕೆ ಕೇಂದ್ರದ ಸಚಿವೆ ಕೂಡ ಆಗಿದ್ದಾರೆ. ಸೊ ಹಾಗಾಗಿ ಆಕೆ ಜನಗಳಿಗೆ ಚಿರಪರಿಚಿತಳಾಗಿದ್ದಾಳೆ. ಮತ್ತು ಇನ್ನು ನರೇಂದ್ರ ಮೋದಿಯವರ ಅಲೆ ಸಹ ಇದೆ. ಸೊ ಹಾಗಾಗಿ ಆಕೆ ಈಗಾಗಲೇ ಇದುವರೆಗೂ ಗೊತ್ತಿರೋ ಪ್ರಕಾರದಲ್ಲಿ ಸುಮಾರು ಒಂದರಿಂದ ಒಂದೂವರೆ ಲಕ್ಷದ ಅಧಿಕ ಮತಗಳಿಂದ ಲೀಡಲ್ಲಿ ತಗೊಳ್ತಾರೆ ಅಂತಿದೆ. ಇನ್ನು ಚುನಾವಣೆ ಮೋದಿಯವರು ಬಂದು ಹೋದ ಮೇಲೆ ಅಥವಾ ಮೋದಿಯವರು ಇನ್ನೂ ಎರಡು ಮೂರು ಬರೋರಿದ್ದಾರೆ. ಸೊ ಎರಡು ಮೂರು ಸತಿ ಬಂದು ಕರ್ನಾಟಕದಲ್ಲಿ ಬಂದು ಅವ್ರು ಏನದು ನೋಡ್ಕೊಂಡು ಹೋದ್ಮೇಲೆ ಇನ್ನು ಒಂದು ವಾರದಲ್ಲಿ ಆ ಅಂತರಗಳು ಜಾಸ್ತಿ ಆಗ್ಬೋದು ಅಂತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಪ್ರೊಫೆಸರ್ ರಾಜೀವ್ ಗೌಡ ಅವರು ಯಾರಿಗೂ ಆತ ಯಾರು ಅಂತಲೇ ಯಾರಿಗೂ ಗೊತ್ತಿಲ್ಲ. ಅವರ ತಂದೆ ವೆಂಕಟಪ್ಪನವರು ಹೌದು, ಕರ್ನಾಟಕ ವಿಧಾನಸಭೆಯಲ್ಲಿ ಅವರು ಸ್ಪೀಕರ್ ಆಗಿದ್ದರು. ಆದರೆ ಅದಾದಮೇಲೆ ಅಭ್ಯರ್ಥಿಯಾದಂಥ ರಾಜೀವ್ ಗೌಡ ಅವರು ರಾಜ್ಯಸಭಾ ಸದಸ್ಯರಾಗಿದ್ದರು. ಆದರೆ ರಾಜ್ಯಸಭೆಯಲ್ಲಿ ಏನು ಮಾಡಿದ್ರು ಅಂತ ಗೊತ್ತಿಲ್ಲ. ಅವರು ಅವರ ಇದರಲ್ಲಿ ಒಂದು ಇಷ್ಟುದ್ದ ಹಾಕ್ಕೊಂಡಿದ್ದಾರೆ, ನಾನು ಸಬರ್ಬನ್ ಲೈನ್ ತೊಗೊಂಡು ಬಂದೆ, ನಾನು ಇದು ತೊಗೊಂಡು ಬಂದೆ, ಇದು ತೊಗೊಂಡು ಬಂದೆ ಅಂತ ಹೇಳಿದ್ರೆ ಯಾವುದ್ರಲ್ಲೂ ಅವರ ಕಾಣಿಕೆ ಇಲ್ಲ. ನಾನಲ್ಲಿ ಹೋಗಿ ಅಲ್ಲಿ ಮಾತಾಡಿದ್ದಕ್ಕೆ ಅಲ್ಲಲ್ಲ ಅಂತ ಹೇಳಿದ್ರೆ, ಹಾಗಾದರೆ ನಾನು ಎಲ್ಲೋ ಹೋಗಿ ನಿಂತ್ಕೊಂಡು ಏನೋ ಮಾತಾಡಿದ್ರೆ ನಂದೇ ಅಂತಲ್ಲ, ಅಲ್ಲಿ ಅದಕ್ಕೆ ಕೆಲಸ ಇರಬೇಕು. ಸೊ ಯಾವುದು ಆ ಥರದ್ದು ಕೆಲಸ ಮಾಡಿರುವಂಥದ್ದು ಗೊತ್ತಿಲ್ಲ. ಮತ್ತು ನಾನು ನಿಮ್ಮ ಮನೆಯ ಸೇವಕ ಆಗ್ತೀನಿ ಅಂತ ಹೇಳಿದ್ರೆ ಇವತ್ತು ಯಾರೂ ಸೇವಕ ಆಗಲ್ಲ ಅಂತ ಗೊತ್ತಿದೆ. ಸೊ ಹಾಗಾಗಿ ಜನಗಳಿಗೆ ಈ ಬಾರಿ ಬೆಂಗಳೂರು ಉತ್ತರದಲ್ಲಿ ಮತ್ತೊಮ್ಮೆ ಅಲ್ಲೇ ಮಗದೊಮ್ಮೆ ಹೇಗೆ ಸೊ ಬಿ ಜೆ ಪಿ ಅಭ್ಯರ್ಥಿನೇ ಗೆಲ್ಲುವುದು ನಿಚ್ಚಳ ಅನಿಸಿದೆ. ಕಳೆದ ಬಾರಿ ಸುಮಾರು ಒಂದು ಒಂದೂವರೆ ಲಕ್ಷದ ಅಂತರಗಳಿಂದ ಡಿ ವಿ ಸದಾನಂದ ಗೌಡ ಅವರು ಗೆದ್ದಿದ್ದರು. ಈ ಬಾರಿ ಅದಕ್ಕಿಂತಲೂ ಜಾಸ್ತಿಯಾಗಿ ಗೆಲ್ತಾರೆ ಅನ್ನೋದು ಎಲ್ಲರ ಅಭಿಪ್ರಾಯವಾಗಿದೆ. ಇದು ಬೆಂಗಳೂರ ಮೂರು ಕ್ಷೇತ್ರಗಳದ್ದು. ಇನ್ನು ನಾಲ್ಕನೇ ಕ್ಷೇತ್ರ ಬೆಂಗಳೂರು ಪಕ್ಕದಲ್ಲಿಂದ ಚಿಕ್ಕಬಳ್ಳಾಪುರಕ್ಕೆ ಹೋಯಿತು ಅಂತ ಹೇಳಿದ್ರೆ, ಚಿಕ್ಕಬಳ್ಳಾಪುರದಲ್ಲಿ ಕಳೆದ ಬಾರಿ ಏನು ಹೊಸಕೋಟೆಯಿಂದ ಬಚ್ಚಗೌಡರಲ್ಲಿ ಚಿಕ್ಕಬಳ್ಳಾಪುರದ ಹೊಸಕೋಟೆ ಬಂದು ಕ್ಷೇತ್ರನೂ ಚಿಕ್ಕಬಳ್ಳಾಪುರಕ್ಕೆ ಬರುತ್ತೆ. ಚಿಕ್ಕಬಳ್ಳಾಪುರದಲ್ಲಿ ನಿಂತಿದ್ದರು ಅವರು ಸಹ ಒಂದು ಸತಿ ಸೋತು ಮತ್ತೆ ಮತ್ತೊಮ್ಮೆ ಗೆದ್ದಿದ್ದರು. ಈ ಬಾರಿ ಅವರ ಮಗ ಕಾಂಗ್ರೇಸ್ ಸೇರ್ಕೊಂಡಿದ್ದರಿಂದ ತಾನು ಚುನಾವಣಾ ರಾಜಕೀಯದಿಂದ ನಿವೃತ್ತನಾಗ್ತೀನಿ ಅಂತ ಹೇಳಿದರೆ ಅಧಿಕೃತವಾಗಿ ಬಿ ಜೆ ಪಿ ತೊರೆದು ಹೋಗಿದ್ದಾರೆ. ಸೊ ಹಾಗಾಗಿ ಅಲ್ಲಿ ಹಣಾಹಣಿ, ನೇರವಾಗಿ ಹಣಾಹಣಿ ಇರೋದಲ್ಲಿ ಎಂ ಎಸ್ ರಾಮಯ್ಯ ಅವರ ಮೊಮ್ಮಗ ಆದಂಥ ರಕ್ಷಾ ರಾಮಯ್ಯ ಮತ್ತು ಆಗಲೇ ಅನುಭವಿಯಾದಂಥ, ಈಗಾಗಲೇ ಮೂರರಿಂದ ನಾಲ್ಕು ಬಾರಿ ಶಾಸಕರಾಗಿದ್ದು, ಕಳೆದ ಬಾರಿ ಶಿಕ್ಷಣ ಸಚಿವರಾಗಿದ್ದಂಥ ಸುಧಾಕರ್ ಅವರ ಹಣಾಹಣಿ ಇದೆ. ಮತ್ತು ಒಂದು ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ಅಲ್ಲಿ ಮುಂಚೆ ಆರಂಭದಲ್ಲಿ ಸುಧಾಕರ್ ಅವರಿಗೆ ಅಷ್ಟೇನು ಉತ್ತಮವಾದ ಇಲ್ಲ, ವಾತಾವರಣ ಇಲ್ಲ, ಸೋಲ್ಬೋದು ಹಾಗೆ ಹೀಗೆ ಅಂತಿದ್ದರು. ಯಾವಾಗ ಅಧಿಕೃತವಾಗಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಂದಾಯಿತು, ಮತ್ತು ನಿಮಗೆ ಕಳೆದ ಬಾರಿ ಗೊತ್ತಿರ್ಬೋದು, ಎರಡು ಸಾವಿರದ ಹದಿನಾಲ್ಕನೇ ಚುನಾವಣೆಯಲ್ಲಿ ವೀರಪ್ಪ ಮೊಯ್ಲಿಯವರು ಗೆದ್ದಿದ್ದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಆಗಲೂ ಸಹ ಇನ್ನೇನು ಬಚ್ಚೇಗೌಡರು ಗೆಲ್ತಾರೆ ಅಂತ ಹೇಳಿದಾಗ ಅಲ್ಲಿ ಕುಮಾರಸ್ವಾಮಿಯವರು ಹೋಗಿ ಮಧ್ಯ ನಿಂತ್ಕೊಂಡಿದ್ರು. ಕುಮಾರಸ್ವಾಮಿಯವರು ಮಧ್ಯ ನಿಂತ್ಕೊಂಡು ಅಲ್ಲಿ ಹೋಗಿ ಆ ಒಕ್ಕಲಿಗರ ಮತಗಳನ್ನು ಹೊಡೆದಿದ್ರು. ಸೊ ಒಕ್ಕಲಿಗರ ಮಕ ಮತಗಳನ್ನು ಹೊಡೆದಿದ್ದರಿಂದಾಗಿ ವೀರಪ್ಪ ಮೊಯ್ಲಿಯವರು ಒಕ್ಕಲಿಗರ ಮತ ವಿಭಜನೆ ಆಗಿದ್ದರಿಂದಾಗಿ ವೀರಪ್ಪ ಮೊಯ್ಲಿಯವರು ಗೆದ್ದಿದ್ದರು, ಅಲ್ಲಿ ಬಚ್ಚೇಗೌಡರು ಸೋತಿದ್ರು. ಆದರೆ ಈ ಬಾರಿ ಏನಂದರೆ ಒಂದು ಪ್ಲಸ್ ಪಾಯಿಂಟ್ ಏನಂದರೆ, ಸ್ವತಃ ಖುದ್ದಾಗಿ ಕುಮಾರಸ್ವಾಮಿಯೇ ಹೋಗಿ ಅಲ್ಲಿ ಸುಧಾಕರ್ ಅವರ ಜೊತೆಗೆ ಚುನಾವಣೆಯಲ್ಲಿ ಅವರು ಪ್ರಚಾರ ಮಾಡ್ತಾ ಇದ್ದಾರೆ. ಸೊ ಅವರು ಹೋಗಿ ಎಲ್ಲ ಅವರ ತಮ್ಮ ಬಾಂಧವರನ್ನ ಕೇಳಿ, ತಮ್ಮ ಸ್ವಜಾತಿ ಬಾಂಧವರನ್ನ ಕೇಳಿದರೆ ಈ ಸತಿ ಸುಧಾಕರ್ ಅವ್ರಿಗೆ ಬೆಂಬಲ ಕೊಡಬೇಕು ಅಂತ. ಸೊ ಅದೊಂದು ಅಡ್ವಾಂಟೇಜ್ ಇದೆ. ಇಲ್ಲಿ ಜಾತಿಯಿಂದ ಲೆಕ್ಕ ತೊಗೊಳ್ತಂದ್ರೆ ಬಣಜಿಗರು ಜಾಸ್ತಿ ಇದ್ದಾರೆ. ಆ ಕಡೆ ನೀವು ಇದಕ್ಕೆ ತೊಗೊಳ್ತು ಅಂತ ಹೇಳಿದ್ರೆ, ಕೋಲಾರದಿಂದ ಆ ಕಡೆ ನೀವು ವೇಮ್ ಎಲ್ಲ ತೊಗೊಳ್ತು ಅಂತ ಹೇಳಿದ್ರೆ ಅಲ್ಲಿ ಬಣಜಿಗರು ಜಾಸ್ತಿ ಇದ್ದಾರೆ. ಆ ಬಣಜಿಗರು ಒಂದು ಸ್ವಲ್ಪ ಮತಗಳು ಹೋದ್ಬೋದ್ರು ಹೋದ್ರೂ ಯಾರು ಇವರು ರಕ್ಷಾರಾಮಯ್ಯನ ಕಡೆ ಹೋದ್ರೂ ಇವತ್ತಿನ ಯುವಜನತೆ ಏನಿದೆ, ಯುವಜನತೆಗೆ ಮೋದಿಯವರ ಆಕರ್ಷಣೆ ಜಾಸ್ತಿ ಇದೆ. ಸೊ ಮೋದಿಯವರ ಅಲೆ ಇದೆ. ಸೊ ಮೋದಿಯವರು ಮತ್ತೊಮ್ಮೆ ಭಾರತ ಮತ್ತೊಮ್ಮೆ ನಮ್ಮ ಕರ್ನಾಟಕಕ್ಕೆ ಅಥವಾ ಸ್ವತಃ ಬೆಂಗಳೂರಿನಲ್ಲಿ ಬಂದು ಒಂದೆರಡು ಮೂರು ರೋಡ್ ಶೋನೋ ಅಥವಾ ಒಂದೆರಡು ರ್ಯಾಲಿಗಳನ್ನ ಮಾಡಿ ಹೋಯಿತು ಅಂತ ಹೇಳಿದ್ರೆ ಬದಲಾವಣೆ ಖಂಡಿತವಾಗಲಿ ಸ್ವಿಂಗ್ ಏನು ಫಿಫ್ಟಿ ಫಿಫ್ಟಿ ಅಂತ ಇದುವರೆಗೂ ಫಿಫ್ಟಿ ಫಿಫ್ಟಿ ಅಂತಿದೆ, ಅದು ಸಹ ನಿಧಾನವಾಗಿ ಅದು ಸುಧಾಕರ್ ಕಡೆ ವಾಲೋ ಅಂತ ಜಾಸ್ತಿಯೇ ಇದೆ. ಸೊ ಹಾಗಾಗಿ ಬೆಂಗಳೂರಿನ ಐದು ಕ್ಷೇತ್ರಗಳು ತಗೊಳ್ಳೋಣ ಎಂದು ಗ್ರಾಮಾಂತರದಲ್ಲೂ ಸಹ ಬೆಂಗಳೂರು ಗ್ರಾ ಎರಡಲ್ಲಿ ಅಂದರೆ ಐವತ್ತು ಐವತ್ತಿದೆ. ಒಂದು ಬೆಂಗಳೂರು ಗ್ರಾಮಾಂತರ ಮತ್ತು ಸು ಏನು ಚಿಕ್ಕಬಳ್ಳಾಪುರ, ಎರಡು ಐವತ್ತೈವತ್ತು ಅಂತ ಹೇಳಿದ್ರೆ ಆ ಐವತ್ತರಲ್ಲಿ ಅಟ್ಲೀಸ್ಟ್ ಒಂದು ಸ್ವಲ್ಪ ಜಾಸ್ತಿ ಎರಡು ಕಡೆಯಲ್ಲೂ ಬಿ ಜೆ ಪಿಗೆ ಜಾಸ್ತಿ ಇದೆ. ಮತ್ತು ಏನು ತೊಗೊಂಡ್ರೆ ಇನ್ನು ಮೂರು ಅಂದರೆ ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ ಮತ್ತು ಬೆಂಗಳೂರು ಕೇಂದ್ರ, ಇಲ್ಲಿ ಮೂರಲ್ಲೂ ಮಗದೊಮ್ಮೆ ಬಿ ಜೆ ಪಿ ಬರುವಂತಾಗಿದೆ. ಹಾಗಾಗಿ ಕರ್ನಾಟಕದಲ್ಲಿ ಕಳೆದ ಬಾರಿ ಏನು ಇಪ್ಪತ್ತ ಐದು ತೊಗೊಂಡಿದ್ರು, ಆ ಇಪ್ಪತ್ತೈದು ತೊಗೊಂಡ್ರು ಅಚ್ಚರಿ ಏನಿಲ್ಲ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ತೊಗೊಂಡ್ರು ಇಪ್ಪತ್ತೈದು ಬಿ ಜೆ ಪಿ ಮತ್ತು ಮೂರು ಜೆ ಡಿ ಎಸ್ ತೊಗೊಂಡ್ರು ಅಚ್ಚರಿ ಇಲ್ಲ. ಅಥವಾ ಅಪ್ಪಿ ತಪ್ಪಿ ಏನಾದರೂ ಆಯಿತು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಏನಾದರೂ ಐದು ಹತ್ತು ಸಾವಿರ ಅಥವಾ ಒಂದು ಇಪ್ಪತ್ತೈದು ಸಾವಿರದ ಅಂತರದಲ್ಲಿ ತೊಗೊಂಡ್ರೆ, ಎಲ್ಲಾದರೂ ಅಪ್ಪಿ ತಪ್ಪಿ ಏನಾದರೂ ಕಾಂಗ್ರೆಸ್ಗೆ ಇತ್ತು ಅಂತ ಹೇಳಿದ್ರೆ ಮೂರರಿಂದ ನಾಲ್ಕು ಅಥವಾ ಅಬ್ಬಬ್ಬ ಜಾಸ್ತಿ ಗೆದ್ದರೆ ಐದಕ್ಕಿಂತ ಅಷ್ಟೇ ಆಗುತ್ತೆ ಅಂತ ನನ್ನ ವೈಯಕ್ತಿಕವಾದ ನಾನು ನೋಡಿರುವಂಥ ಅಥವಾ ನಾನು ನೋಡಿರುವಂಥ ಚ ಏನೋ ಓದಿರೋಂಥ ನನಗೆ ಗೊತ್ತಿರುವಂಥ ರಾಜಕೀಯ ನಾಲೆಡ್ಜ್ನಲ್ಲಿ ಇದೆ. ಯಾಕೆಂದರೆ ಸ್ವತಃ ನಾನು ಓದಿರೋದು ಪೊಲಿಟಿಕಲ್ ಸೈನ್ಸು. ಸೊ ನಾನು ಅಧಿಕೃತವಾಗಿ ಏನು ಪೊಲಿಟಿಕಲ್ ಸೈನ್ಸನ್ನು ನಾನು ಸ್ನಾತಕೋತ್ತರ ಪದವಿ ಪಡೆದಿರುವಂಥವನು. ಹಾಗೆ ನನಗೆ ತಿಳಿದಿರೋ ಮಟ್ಟಿರ ಅಂಥ ರಾಜಕೀಯದ ತೊಗೊಂಡ್ರೆ ಈ ಬಾರಿ ಖಂಡಿತವಾಗಲೂ ಕರ್ನಾಟಕದಲ್ಲಿ ಕಾಂಗ್ರೇಸ್ ಧೂಳಿಪಟ ಆಗಲಿದೆ. ಆ ಧೂಳಿಪಟ ಈ ಬಾರಿಯ ಲೋಕಸಭಾ ಚುನಾವಣೆಯ ಫಲಿತಾಂಶ ಖಂಡಿತವಾಗಿಯೂ ರಾಜ್ಯ ಸರ್ಕಾರದ ಮೇಲೂ ಬೀಳಲಿದೆ. ಹಾಗಾಗಿ ರಾಜ್ಯ ಸರ್ಕಾರ ಇರುತ್ತೋ ಬಿಡುತ್ತೋ ಅನ್ನೋದು ಸಹ ಆಗಿದೆ. ಮತ್ತೊಮ್ಮೆ ಮೋದಿಯಾಗಿತ್ತು, ಮಗದೊಮ್ಮೆ ಮೋದಿಯವರು ಬರ್ತಿದ್ದಾರೆ. ಈ ಬಾರ್ ಚಾರ್ ಸೌ ಪಾರ್ ಅಂತ ಹೇಳ್ತಿದ್ದಾರೆ. ಇಷ್ಟೊತ್ತವರೆಗೂ ಏನು ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ ಅದೆಲ್ಲ ಟ್ರೈಲರ್ ಅಂತಿದ್ದಾರೆ. ಈಗಾಗಲೇ ಹೇಳಿದ್ದಾರೆ, ನಾನು ಅಧಿಕಾರಕ್ಕೆ ಬಂದ ಮತ್ತೊಮ್ಮೆ ಮಗದೊಮ್ಮೆ ಅಧಿಕಾರಕ್ಕೆ ಬಂದ ನೂರು ದಿನಗಳಲ್ಲಿ ತುಂಬ ಭಾರಿಯಾದ ಬದಲಾವಣೆ ನೋಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಆ ಭಾರಿಯಾದ ಬದಲಾವಣೆ ನೋಡೋದಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ. ಬಹುಶಃ ನೀವು ಸಹ ನನ್ನೊಂದಿಗೆ ಕಾಯ್ತಾ ಇದ್ದೀರಿ ಅಂತ ಅಂತ ಹೇಳ್ಕೊಳ್ತಾ ಈ ಸರಣಿನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?